ಇಲ್ಲಿ ನೆರೆದಿರುವ ಎಲ್ಲ ಕನ್ನಡದ ಪ್ರೇಮಿಗಳಿಗೆ ಕನ್ನಡ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. ವೇದಿಕೆಯ ಮೇಲೆ ದಿಗ್ಗಜರು ಕುಳಿತಿದ್ದಾರೆ. ಅದರಲ್ಲಿ ಇಬ್ಬರು ಅಪೂರ್ವ ಸಹೋದರರು. ಕಳೆದ 50 ವರ್ಷಗಳಿಂದ ನಾವು, ನಾನಲ್ಲ ಕೆಲವರೆಲ್ಲರೂ, ಯಾಕೆ ನಾನು ಇಲಾಖೆಗೆ ಸೇರಿ ಈಗ 25 ವರ್ಷ ಆಗಿದೆ, ಯಾವುದೇ ಕೈಗಾರಿಕಾ ಬಾಂಧವ್ಯ ಅಥವಾ ಇತರೆ ಯಾವುದೇ ವಿಷಯಗಳು ಬಂದಾಗ ಆ ಎರಡು ದಿಗ್ಗಜರು ಅಥವಾ ಆ ಇಬ್ಬರು ಅಪೂರ್ವ ಸಹೋದರರು ಅವರ ಒಂದು ಸಹಕಾರ, ಅವರ ಒಂದು ಅಭಿಪ್ರಾಯ, ಅವರ ಒಂದು ದಿಕ್ಸೂಚಿಯಿಂದ ಇವತ್ತು ಕರ್ನಾಟಕ ರಾಜ್ಯ ಬಹುಶಃ ನಮ್ಮ ದೇಶದಲ್ಲೇ ಅತ್ಯಂತ ಉತ್ತಮವಾದ ಕೈಗಾರಿಕಾ ಬಾಂಧವ್ಯದ ರಾಜ್ಯವನ್ನಾಗಿ ಆಗಿದೆ ಅಂತ ನಾನು ಹೇಳಬಲ್ಲೆ. ಅದ್ರ ಜೊತೆಯಲ್ಲಿ ನನ್ನ ಒಬ್ಬ ಸಹೋದರರು ಇದ್ದಾರೆ, ಶ್ರೀನಿವಾಸ್ ಅವರು. ನಾವಿಬ್ಬರು ಕೊಲೀಗ್ಸ್ ಇಲಾಖೆಯಲ್ಲಿ. ಅವರು ಕೂಡ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಲವಾರು ವಿಷಯಗಳನ್ನ ಹೇಳಿದ್ದಾರೆ, ಹಂಚ್ಕೊಂಡಿದ್ದಾರೆ. ನಾ ಸೋಮಶೇಖರ್ ಡಾಕ್ಟ್ರು ಕಳೆದ ಸಾರಿ ಅವ್ರ ಮಾತನ್ನು ಕೇಳಿ ಅವ್ರು ಏನು ಮೆಷರ್ಮೆಂಟ್ಸ್ ಎಲ್ಲ ಕೊಟ್ಟಿದ್ದರು, ಆ ಮೆಷರ್ಮೆಂಟ್ಸ್ಗಳನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಈಗಲೂ ಪ್ರಯತ್ನ ಮಾಡ್ತಾಯಿದ್ದೀವಿ ಅಲ್ವಾ ರಮೇಶ್? ಸೊ ಆದರೂ ಏನೂ ಕರಗಿಲ್ಲ ಸರ್. ಇವತ್ತು ಬಹುಶಃ ನಿಮ್ಮ ಮಾತು ಕೇಳಿ ಇನ್ನು ಸ್ವಲ್ಪ ಪ್ರೇರಣೆ ತಗೊಳ್ತೀವಿ. 18 ಲಕ್ಷ ಜನ, 18 ಲಕ್ಷ ಕಾರ್ಖಾನೆಗಳು, ಸಾರಿ ಎಷ್ಟು ಸರ್, 18,000, ಸಾರಿ 18,000 ಕಾರ್ಖಾನೆಗಳು, ಇನ್ನೂ ಶಾಪ್ಸ್ ಆ್ಯಂಡ್ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ಗಳು ಎಲ್ಲ ಸೇರಿ ಒಂದು 25,000 ಕಾರ್ಖಾನೆಗಳು ಮತ್ತು ಸಂಸ್ಥೆಗಳಿವೆ. ಅದರಲ್ಲಿ ಇವತ್ತು ಬಂದಿರೋದು ಭಾಗವಹಿಸಿರೋ HR ಮ್ಯಾನೇಜರ್ಗಳು ಕೇವಲ 250. ಎಲ್ಲಿದ್ದಾರೆ ಕನ್ನಡಿಗರು? ಕನ್ನಡ ಮಾನವ ಸಂಪನ್ಮೂಲ ಅಧಿಕಾರಿಗಳು ಎಲ್ಲಿದ್ದಾರೆ? ಕನ್ನಡ ಹೆನೆ ಕುಣಿದಾಡುವುದು ಎನ್ನೆದೆ, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷ ಆಗುತ್ತದೆ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದೆಯೋ ಕನ್ನಡ ಸವಿನುಡಿಯು. ಇವತ್ತು ವಿಶೇಷ ದಿನ, ಯಾಕಂದರೆ ಮಾನವ ಸಂಪನ್ಮೂಲ ವೃತ್ತಿಯಲ್ಲಿ ನಿರತರಾಗಿರತಕ್ಕಂಥ ಸಂಪನ್ಮೂಲ ಅಧಿಕಾರಿಗಳು ಪ್ರತಿನಿತ್ಯ ಜಂಜಾಟದಲ್ಲಿ ತೊಡಗಿರುವಾಗ ಅವರಿಗೆ ಒಂದು ಕಾರ್ಯಕ್ರಮ ವಿಶೇಷವಾಗಿ ನವನಾವೀನ್ಯವಾಗಿ ರೂಪಿತ ಆಗಬೇಕು ಅನ್ನೋದು ರಮೇಶ್ ಮತ್ತು ನಮ್ಮ ಶೇಖರ್ ಅವರ ಅಭಿಪ್ರಾಯ, ಹೌದಲ್ವಾ? ರಮೇಶ್ ಅವರು ಪ್ರಾರಂಭದಲ್ಲೇ ಹೇಳ್ಬಿಟ್ರು, ಕಳೆದ ಬಾರಿ ನಾನು ಮುದ್ದಣ್ಣ ಮನೋರಮೆ ಅವರ ಸಂಭಾಷಣೆ ಮತ್ತು ಇತರ ವಿಷಯಗಳನ್ನ ವಾಗ್ಜಹರಿನ ಬಿಟ್ಟಿದೆ ಅಂತ. ಈ ಸರಿ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೆ, ಅದು ಸೆಕೆಂಡ್ ಹಾಫಲ್ಲಿ ಬರ್ತೀನಿ. ಈಗ ತುಂಬ ಸಮಯ ಆಗಿರೋದ್ರಿಂದ ನಿಮ್ಮ ತಾಳ್ಮೆಯನ್ನು ನಾನು ಪರೀಕ್ಷೆ ಮಾಡಲಿಕ್ಕೆ ಹೋಗೋದಿಲ್ಲ, ಯಾಕಂದರೆ ತುಂಬ ಸಮಯ ಇದೆ ಮತ್ತು ಇನ್ನೂ ಇಬ್ಬರು ದಿಗ್ಗಜರು ತಮ್ಮ ಮಾತುಗಳನ್ನ ಮಾತಾಡೋದಿದ್ದಾರೆ. ಅದರಿಂದ ನಾನು ಹೆಚ್ಚಿಗೆ ಮಾತನಾಡದೆ ನಮ್ಮ SN ಮೂರ್ತಿಯವರು ಮತ್ತು ಸೋಮಶೇಖರ್ ಸಾಹೇಬರಿಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ಒಂದೆರಡು ಮಾತುಗಳು ಮಾತ್ರ ಹೇಳಲಿಕ್ಕೆ ಬಯಸ್ತೇನೆ. ಮೊದಲನೇದು, ಈಗಾಗಲೇ BC Prabhakar ಅವರು ಈ ವಿಷಯನ ಎತ್ತಿದ್ದಾರೆ. ನಾನು ಕೇಳೋದು ಮೂರೇ ಮೂರು ಪ್ರಶ್ನೆಗಳು. ಈ ಮೂರು ಪ್ರಶ್ನೆಗಳಿಗೆ ನಾವು ಉತ್ತರ ಕಂಡುಹಿಡ್ಕೊಂಡ್ರೆ ಬಹುಶಃ ನಾವು ಮಾನವ ಸಂಪನ್ಮೂಲ ಅಧಿಕಾರಿಗಳಾಗಿ ಯಶಸ್ವಿ ಆಗ್ತೀರಿ. ಮೊದಲನೇ ಪ್ರಶ್ನೆ, how much work is appropriate work? ಎಷ್ಟು ಸಮಯದ ಕೆಲಸ ಸಮಯೋಚಿತವಾಗಿರುತ್ತೆ, ಸಮಂಜಸವಾಗಿರುತ್ತೆ? ಅದು ಕಾರ್ಮಿಕರಿಗೂ ಆಗಿರ್ಬೋದು, HR ಪ್ರೊಫೆಷನಲ್ಸ್ಗಳು ಆಗಿರ್ಬೋದು. ನಿನ್ನೆ ಮೊನ್ನೆ ಪೇಪರ್ನಲ್ಲಿ ಓದ್ತಿದ್ದೆ, ಯಾವುದು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಮೈಸೂರಿನಲ್ಲಿ ಒಬ್ಬ ಡೆಪ್ಟಿ ಮ್ಯಾನೇಜರ್ ಅವರು he has committed a suicide. So suicides ಬಗ್ಗೆ ನಾವು ಪೇಪರ್ಗಳಲ್ಲಿ ಸಾಕಷ್ಟು ನೋಡ್ತಾ ಇದ್ದೀವಿ. How much work is the appropriate work? ಅದಕ್ಕೂ ಅದಾದಮೇಲೆ ಮೊದಲನೇ ಎರಡನೇ ಪ್ರಶ್ನೆ ನಾವು ಕೇಳ್ಕೋಬೇಕಾಗಿರೋದು, what is the purpose of life? ಏನು 15 ಗಂಟೆಗಳು ದುಡಿಯೋದೇ is it the purpose of life? ನಾನು ಒಬ್ಬನೇ ದುಡಿದ್ಬಿಟ್ಟು ನಮ್ಮ ದೇಶನ ಏನು ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಕೂರಿಸ್ಬಿಡನ್ವಾ? 250 ಮಿಲಿಯನ್ ಜನರಿಗೆ ಈ ದೇಶದಲ್ಲಿ ಒಂದೊತ್ತಿನ ಊಟ ಕೂಡ ಇಲ್ಲ, ಒಂದೊತ್ತಿನ ಊಟ ಸಿಗ್ತಾ ಇಲ್ಲ ಅವರಿಗೆ. ಕನಿಷ್ಠ ವೇತನದಲ್ಲೇ ಎಷ್ಟೋ ಜನ ಕಾರ್ಮಿಕರು ಇದ್ದಾರೆ. ಅದಕ್ಕೋಸ್ಕರ ನಾವು ಎಷ್ಟು ದುಡಿಬೇಕು, ಜೀವನದ ಉದ್ದೇಶ ಏನು, and also what is the purpose of the HR professionals, ನೀವು ಯಾವ ರೀತಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ ಅನ್ನೋದು ಭಾಳ ಪ್ರಮುಖವಾದ ವಿಷಯಗಳನ್ನು ನಾವು ಈ ಸಂದರ್ಭದಲ್ಲಿ ಪರಸ್ಪರ ಚರ್ಚೆ ಮಾಡಿ ನಾವೊಂದು ಅರ್ಥಕ್ಕೆ ಬರಬೇಕು. ಪೇಪರ್ನಲ್ಲಿ ಸಾಕಷ್ಟು ವಿಷಯಗಳು 12 ಗಂಟೆ 14 ಗಂಟೆ ಅಂತೆಲ್ಲ ತುಂಬ ಚರ್ಚೆ ಆಗೋಗಿದೆ. ಬಟ್ ಅದು ಫ್ಯಾಕ್ಟ್ರೀಸ್ ಆ್ಯಕ್ಟ್ ಅಮೆಂಡ್ಮೆಂಟ್ಗೂ ಶಾಪ್ಸ್ ಆ್ಯಂಡ್ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಅಮೆಂಡ್ಮೆಂಟ್ಗೂ ಸಮೀಕರಿಸಿ ಕನ್ಫ್ಯೂಷನ್ ಮಾಡಿಕೊಂಡು ಇನ್ನೂ ಗೊಂದಲ ಮಾಡಿ ಪೇಪರ್ನವರೆಲ್ಲ ಗೊಂದಲ ಮಾಡಿ ಇಟ್ಬಿಟ್ರು. Actually it was not 14 hours of work under the shop act. ಈ ಥರ ಗೊಂದಲಗಳೆಲ್ಲ ಇತ್ತು. ಅದನ್ನು ಬೇಕಾದರೆ ನಾವು ನಂತರ ಚರ್ಚೆ ಮಾಡೋಣ.
ನಿರಾತಂಕ ಸಂಸ್ಥೆ ಅದ್ಭುತವಾದ ಕಾರ್ಯ ಮಾಡ್ತಾಯಿದ್ದೀರಾ. ನನಗೆ ಬೇಜಾರಾಗೋದೇನಂತಂದರೆ, ಇದು ರಾಜ್ಯ ಮಟ್ಟದ ಸಮಾವೇಶ ಆಗಬಾರ್ದು ರಮೇಶ್, ರಾಷ್ಟ್ರ ಮಟ್ಟದ ಸಮಾವೇಶ ಆಗಬೇಕು. ಕನ್ನಡಿಗರು ಬೇರೆ ರಾಜ್ಯದಲ್ಲಿ ದುಡಿತಾ ಇಲ್ವಾ? ಚೆನ್ನೈನಲ್ಲಿಲ್ವಾ? ಪಾಂಡಿಚೇರಿಲಲ್ವಾ? ಹೈದರಾಬಾದಲ್ಲಿಲ್ವಾ? ತೆಲಂಗಾಣದಲ್ಲಿಲ್ವಾ? ಮಹಾರಾಷ್ಟ್ರದಲ್ಲಿಲ್ವಾ? ಎಲ್ಲ ಕನ್ನಡಿಗ HR ಮ್ಯಾನೇಜರ್ಸ್ಗಳನ್ನ ಸೇರಿಸೋದು ಯಾವಾಗ ನಾವು? ನೀವು ಗಟ್ಟಿಗಿರುವಾಗೆ ಇನ್ನೂ ಒಂದು 2-3 ಸಮಾವೇಶ, 10ನೇ ಸಮಾವೇಶ ನೀವು ರಾಷ್ಟ್ರ ಮಟ್ಟದ ಸಮಾವೇಶ ಮತ್ತು ಬೆಂಗಳೂರು ಪ್ಯಾಲೇಸ್ನಲ್ಲೇ ಮಾಡಬೇಕು. ಏನು 18,000 ಕಾರ್ಖಾನೆಗಳು ಅಂತ ಹೇಳ್ತೀವಿ, ಬರೀ 250 ಜನ. ಬೇರೆ HR ಮ್ಯಾನೇಜರ್ಗಳೆಲ್ಲ ಯಾರು? ಕನ್ನಡ ನಾಡಿನಲ್ಲಿ ಕರ್ನಾಟಕದಲ್ಲಿ ವಾಸ ಮಾಡೋರೆಲ್ಲ ಕನ್ನಡಿಗರು. ಅಂದರೆ ನೀವು ಕನ್ನಡ ಮಾತೃಭಾಷೆ ಆಗಿರೋ HR ಮ್ಯಾನೇಜರ್ಗಳು ಮಾತ್ರ ಕೂಡಿಸ್ಬೇಕು ಅಂತೇನಿಲ್ಲ, ಎಲ್ಲರನ್ನೂ ಸೇರಿಸ್ಬೇಕು. ಅವ್ರಿಗೆ ನಾವು ಕನ್ನಡದ ಬಗ್ಗೆನೇ HRನಲ್ಲಿ ನಾವು ಒಂದು ಏನು ಟೆಕ್ನಿಕಲ್ ಸೆಷನ್ಸಿಗೆ 2 ಸೆಷನ್ಸ್ ಇದೆ, ಅದನ್ನು ನಾವು ಕನ್ನಡದಲ್ಲೇ ನಾವು ಕಮ್ಯುನಿಕೇಟ್ ಮಾಡಬೇಕಾಗತ್ತೆ ಅಂತ ಹೇಳಿ ನಿಮ್ಮ ಕೆಲಸ ಶ್ಲಾಘನೀಯ. ಶೇಖರ್, ಇವತ್ತು ಭಾಳ ಸುದಿನ, ಎಲ್ಲ ಕನ್ನಡ ಮನಸ್ಸುಗಳು ಕಳಿಸಿದ್ದಾರೆ, ಸೇರಿದ್ದಾರೆ. ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ದಿನಾ ಬೆಳಗ್ಗೆ ನನ್ನ ಹೆಂಡ್ತಿ ನನಗೆ ಗುಡ್ ಮಾರ್ನಿಂಗ್ ಹೇಳ್ತಾಳೋ ಇಲ್ಲೋ ಗೊತ್ತಿಲ್ಲ, ಶೇಖರ್ ಅವ್ರದ್ದು ಗುಡ್ ಮಾರ್ನಿಂಗ್ ಮಾತ್ರ ಬರುತ್ತೆ. ಅದರಲ್ಲಿ ಎಷ್ಟು ಚೆನ್ನಾಗಿ ಸೇಫ್ಟಿ ಬಗ್ಗೆ ಆಗಿರ್ಬೋದು, OSH ಬಗ್ಗೆ ಆಗಿರ್ಬೋದು, ಆ ಚುಟುಕು ಮತ್ತು ಆ ಒಂದು ಕಳಿಸ್ತಾರೆ ಅಂತಂದರೆ, ನಾನು ಇವತ್ತು ಶೇಖರ್ ಅವ್ರಿಗೆ ನಿಮ್ಮೆಲ್ಲರ ಅನುಮತಿ ತಗೊಂಡು ಒಂದು ಟೈಟಲ್ ಕೊಡೋಣ ಅಂತಿದ್ದೀನಿ. ಕೊಡೋಣವಾ? ಕೊಡೋಣವಾ? ಹಾಂ, ಎಷ್ಟು ಅದ್ಭುತ. ಆ ಪುಸ್ತಕದ ಬಗ್ಗೆ ನಾನು ಇನ್ನೂ ಓದಿಲ್ಲ ಶೇಖರ್. ಇವತ್ತು ನೀವು ಬಿಡುಗಡೆ ಮಾಡಿಬಿಟ್ಟು ನನ್ನ ಕೈಗೆ 700 ಪೇಜ್ ಪುಸ್ತಕ ಕೊಟ್ಟರೆ ನಾನು ಓದೋದು ಯಾವಾಗ? ಸೊ ಓದ್ತೀನಿ, ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ಬಟ್ ನಿಜವಾಗ್ಲೂ ಅದು ಅತ್ಯಂತ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಕಂಟೆಂಟ್ಸ್ ಎಲ್ಲ ಓದಿಲ್ಲ, ಓದ್ಬಿಟ್ಟು ನಾನು ನಿಮಗೆ ನಿಮ್ಮ ಗ್ರೂಪ್ನಲ್ಲಿ ಹಾಕ್ತೇನೆ. ಶೇಖರ್ ಅವರು ಸಾಧನೆ ನಿಜವಾಗಲೂ ಅದ್ಭುತ. ನಾವೆಲ್ಲರೂ ಅವರ ಒಂದು ಕಾಂಟ್ರಿಬ್ಯೂಷನ್ನ ಇಂಡಸ್ಟ್ರಿಯಲ್ ರಿಲೇಷನ್ಸ್ಗೆ ನಾವು ಗಮನಿಸಬೇಕು. ಅದಕ್ಕೋಸ್ಕರ ಒಂದು ಬಿರುದು ಕೊಡೋಣ. ಕಾನೂನಿನ ಕ್ಷೇತ್ರದಲ್ಲಿ ಅವರೇನು ಚುಟುಕ ಮಾಡಿ ಬರ್ತಾರೆ, ಬರೀತಾರೆ, ಕಾನೂನಿನ ಚುಟುಕ ಬ್ರಹ್ಮ ಶೇಖರ್ ಅವರು. ಇನ್ಮೇಲಿಂದ ನಾವು ಕರಿಬೇಕಾದ್ರೆ ಶೇಖರ್ ಅವ್ರನ್ನ ಕಾನೂನಿನ ಚುಟುಕು ಬ್ರಹ್ಮ. ಚುಟುಕು ಕಾವ್ಯಗಳು ನಾನು ತುಂಬ ಚಿಕ್ಕ ವಯಸ್ಸಿನಲ್ಲಿ ಬರೀತಾ ಇದ್ದೆ. 4 ಸದ್ಯದ್ದು ದಿನಕರ ದೇಸಾಯಿ ಅವರೆಲ್ಲ ಭಾಳ ಇಂಪ್ಯಾಕ್ಟ್ ಆಗಿದ್ರು ಅವಾಗ. 4 ಸಾಲುಗಳನ್ನ ಪದ್ಯಗಳನ್ನೆಲ್ಲ ಬರೀತಾ ಇದೆ. ಸೊ ಶೇಖರ್, ನೀವು ಇದೇ ರೀತಿ ಕಾನೂನಿನ ವಿಷಯಗಳು, ಕಾರ್ಮಿಕ ಕಾನೂನುಗಳ ವಿಷಯದ ಬಗ್ಗೆ ಬರಿತಾ ಹೋಗಿ. ದಯವಿಟ್ಟು ಗುಡ್ ಮಾರ್ನಿಂಗ್ ಕಳಿಸದೇ ಇರಬೇಡಿ, ನನಗೆ ಕಳಿಸ್ತಾ ಇರಿ. ನಾನು ಓದ್ತಾ ಇದ್ದೀನಿ ಅದನ್ನು. ಎಲ್ಲರಿಗೂ ಕಳಿಸಿ, ಇಡೀ ಎಲ್ಲ HR ಮ್ಯಾನೇಜರ್ಗಳಿಗೂ ನಿಮ್ಮ ಒಂದು ಸಂದೇಶ ತಲುಪಬೇಕು. ಅದು ಭಾಳ ಸ್ವಾರಸ್ಯಕರವೂ ಇದೆ ಮತ್ತು ತುಂಬ ಚೆನ್ನಾಗೂ ಇದೆ ಅಂತ ಹೇಳಿ ನಿಮಗೆ ಆ ಒಂದು ಕೃತಿಯನ್ನು ಹೊರತಂದಿರತಕ್ಕಂಥ ನಿರಾತಂಕ ಮತ್ತು ಆ ಸಂಸ್ಥೆ ಪಬ್ಲಿಷರ್ಸ್ಗೆ ನಿಮಗೂ ಕೂಡ ಧನ್ಯವಾದಗಳನ್ನು ಹೇಳಿ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಇನ್ನು ಇಬ್ಬರು ಮಹನೀಯರು ಮಾತಾಡಬೇಕು. ಅವರು ಮಾತು ಕೇಳಿದ ನಂತರ ಮಧ್ಯಾಹ್ನದಲ್ಲಿ ಭಾಳ ವಿಶೇಷವಾದ ಕಾರ್ಯಕ್ರಮ ಉಂಟು. ಅದನ್ನು ನೀವೆಲ್ಲ ನೋಡಿ ಆನಂದಿಸಬೇಕು ಅಂತ ಹೇಳಿ ಈ 8ನೇ ರಾಜ್ಯ ಮಟ್ಟದ ಸಂಪನ್ಮೂಲ ವೃತ್ತಿನಿರತರ ಸಮ್ಮೇಳನಕ್ಕೆ ನನ್ನ ಕರೆದಿದ್ದಕ್ಕೆ, ನನ್ನನ್ನು ತೊಡಗಿಸ್ಕೊಂಡಿದ್ದಕ್ಕೆ, ಶ್ರೀನಿವಾಸ್ ಹೇಳ್ದಂಗೆ ಇಂಥ ದೊಡ್ಡ ಸಾಧಕರ ನಡುವೆ ನಮ್ಮನ್ನು ಕೂರಿಸಿರೋದು ಹೆಂಗಿದೆ ಅಂದರೆ, ಈ ನಾರು ಹೂ ಜೊತೆನೂ ಸ್ವರ್ಗಕ್ಕೆ ಸೇರ್ತಂತೆ, ಹಾಗೆ ನಾವು ಕೂಡ ಸ್ವರ್ಗಕ್ಕೆ ಸೇರ್ಬೋದು ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.